ಪಂಚಾಚಾರ್ಯ ಜಗದ್ಗುರು Shri Revana Siddeshwara ದೇವಸ್ಥಾನಕ್ಕೆ ದರ್ಶನಕ್ಕೆ ಆಗಮಿಸಿದ್ದೆವು ನಾವು ಇವತ್ತು.
ಶ್ರೀಮದ್ ಜಗದ್ಗುರು ರೇವಣಸಿದ್ದೇಶ್ವರ ಪಂಚಾಚಾರ್ಯ ಪೀಠ ratagla, Kalaburagi ಯಲ್ಲಿ ಇರುವಂಥ ratagla ಶ್ರೀ ಪಂಚಾಚಾರ್ಯ ಜಗದ್ಗುರು ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಆಗಮಿಸಿದ್ದೆವು. ಇಂದು ಆಗಮಿಸಿ ನಾವು ಬಾವಿ ಹತ್ರ, ಅಲ್ಲಿ ಬಾವಿ ಐತೆ, ಗುಂಡ ಅಂತಾರೆ ನಮ್ಮ ಕಡೆಗೆ ಗುಂಡ.
ಒಳಗಡೆ ಈ ಥರ ನೀರ ಮಾಡುವುದು, ಸ್ನಾನ ಮಾಡುವುದು, ಗುಂಡ, ಬಾವಿ ಒಳಗೆ ಸ್ನಾನ ಮಾಡಿಕೊಂಡು ದರ್ಶನ ಮಾಡೋದು.
ಬಾವಿಯಲ್ಲಿ ಹೋಗಿ ಸ್ನಾನ ಮಾಡಿ, ಈಜಲಾಡಿ, ಸ್ನಾನ ಗೀನ ಮಾಡಿಕೊಂಡು, ವಿಭೂತಿ ಭಸ್ಮ ಹಚ್ಕೊಂಡು, ಚೆನ್ನಾಗಿ ಎಲ್ಲ ಫ್ರೆಶ್ ಆಗಿ ನಾವು ಈ ಬಾವಿ ಒಳಗೆ ಸ್ನಾನ ಮಾಡಿದ್ದರೆ ಪವಿತ್ರ ಜಂಗಮ ಪಾದೋದಕ, ಒಳ್ಳೆಯ ಒಂದು ಮನಸ್ಸಿಗೆ ಭಾರವನ್ನು ಕಡಿಮೆ ಆಗ್ತದೆ. ಫಸ್ಟಿಗೆ ನಮಗೆ ತಿಳಿಯುವಂಥ ಒಂದು ಶಕ್ತಿ ಇಲ್ಲೇ ಐತೆ, ಇಲ್ಲೇ ಇದೆ. ಇಲ್ಲಿ ಸ್ನಾನ ಮಾಡಿ ಮನುಷ್ಯ ಫ್ರೆಶ್ ಆಗಿಬಿಡ್ತದೆ. ಆವಾಗೆ ನೋಡಿ ನಮಗೆ ದೇವರ ಒಂದು ಜ್ಞಾನ, ದೇವರ ದೇವಸ್ಥಾನ ಕಡೆಗೆ ಹೋಗುವಂಥ ಪರ್ಫೆಕ್ಟ್. ಅಲ್ಲಿವರೆಗೂ ಯಾರೂ ಸ್ನಾನ ಮಾಡಲಾರ್ದೆ ದರ್ಶನ ಮಾಡೋಕ್ಕೆ ಹೋಗಲ್ಲ. ಸ್ನಾನ ಅಂದರೆ ಜಳಕ ಮಾಡುವುದು ಫಸ್ಟ, ಹಾಗೆ ಬಂದು ಹೀಗೆ ದರ್ಶನ ಮಾಡೋದು ಇಲ್ಲ. ಅಲ್ಲಿ ಅದೊಂದು ಒಳ್ಳೆ ಪದ್ಧತಿ ಐತಿ, ನೇಮು. ಅಲ್ಲಿ ಬಾವಿ ಒಳಗೆ ಬಂದು ಸ್ನಾನ ಮಾಡಿ ಮುಡಿ ಬಟ್ಟಿಲೆ ಎಲ್ಲ ಇದು ಮಾಡಿಕೊಂಡು ಹೋಗುವುದು ಒಂದು ಪದ್ಧತಿ, ರೂಢಿ ಐತಿ. ನೋಡಿ, ಇಲ್ಲಿ ದರ್ಶನಕ್ಕೆ ಬಂದು ಕುತ್ಕೊಂಡೆವು ನಾವು. ಶ್ರೀಮದ್ ಜಗದ್ಗುರುವೇ ನಮಃ, ಓಂ ನಮಃ ಶಿವಾಯ ನಮಃ. ಒಳ್ಳೆ ಚೆನ್ನಾಗೈತಿ. ಆಮೇಲೆ ನೋಡಿ, ನಾನೊಂದು ವಿಷಯಕ್ಕೆ ಬರ್ತೀನಿ, ಚರಿತ್ರೆ ನೋಡೋಣ ಬನ್ನಿ. ಹೆಂಗಂದರೆ ಶ್ರೀಮದ್ ಜಗದ್ಗುರುವಿನ ಒಂದು ಹಿಂದಿನ ಕಾಲದಲ್ಲಿ ಆಗಿ ಹೋಗುವಂಥ ಚರಿತ್ರೆ ಅಂದರೆ, ಯಾರೋ ಒಬ್ಬರು ಒಂದು ತಟ್ಟೆ ಕದ್ಕೊಂಡು ಒಯ್ದಿರಂತ ದೇವಸ್ಥಾನದಲ್ಲಿ. ತಟ್ಟೆ ಒಯ್ದರೆ ಅವನಿಗೆ ರಕ್ತ ಕಾರ್ತಿತ್ತಂತ, ರಕ್ತ ಬರ್ತಿತ್ತಂತ, ಹೊಟ್ಟೆ ನೋವು, ಸುಸ್ತು ಎಲ್ಲ ಆಗ್ತಿತ್ತಂತ. ಹಿಂಗೆ ಹಂಗೆ ಆಗ್ಲಕತ್ತದ ಅಂಥೇಳಿ, ಯಾಕೋ ದೇವ್ರ ಕಡೆಗೆ ಹಿಂಗೆ ಆಗಿಲಕತ್ತ ಅಂಥೇಳಿ ಅವಾಗ ನೆನಪಾಯ್ತಂತ. ಅದೊಂದು ತಟ್ಟೆ ತಂದಿದ್ದು ನೆವನಕ್ಕಾಗಿ ನಮಸ್ಕಾರ ಮಾಡಿ ಬಿದ್ದು ಒದ್ದಾಡಿ ಬಂದು ಸ್ನಾನ ಮಾಡಿ ನಾವು ನಮಸ್ಕಾರ ಮಾಡಿ ಹೋಗಿದ್ದಕ್ಕೆ ಒಂದೇ ಕ್ಷಣಕ್ಕೆ ಕಮ್ಮಿ ಆಗಿಬಿಡ್ತತೆ ಎಲ್ಲನೇ.
ಬಾ ಇಲ್ಲಿ.
ಹಾಗೆ ಬಹಳಷ್ಟು ಜನ ಭಕ್ತರಿಗೆ ಏನು ಆಗಬೇಕಾಗ್ಯದ ಅದನ್ನು ಆಗ್ಯದ. ಎಲ್ಲ ಭಕ್ತರು ಬಂದು ಏನಾದರೂ ಬೇಡಿಕೊಂಡರೆ ಈಡೇರಿಸಿದನ ಸಿದ್ಧ ರೇವಣ ಸಿದ್ಧ. ಸಿದ್ಧರಲ್ಲಿ ಸಿದ್ಧ ಶ್ರೀ ರೇವಣ ಸಿದ್ಧ. ಎಲ್ಲ ಮಹಾಪ್ರಸಾದನೂ ಐತಿ ಇಲ್ಲಿ. ದರ್ಶನ ಮಾಡಿ ಮಹಾಪ್ರಸಾದ ಊಟ ಮಾಡಿಕೊಂಡು ಮತ್ತು ಇನ್ನೊಂದು ನೋಡೋದಾದರೆ ಒಳ್ಳೆ ಭಕ್ತಿ ಇರಬೇಕು. ಎಲ್ಲ ಒಂದು ನಮ್ಮ ಶ್ರದ್ಧಾ ಭಕ್ತಿ ಇದ್ದರೆ ದೇವರು ಮೆಚ್ಚುಗೆ. ಅದಕ್ಕೆ ಹೇಳ್ತಾರೆ ಹಿರಿಯರು, ನೀನಾರದೆ ಅರಿಯದು ಅರಿತು ನೋಡಯ್ಯ ಕೂಡಲ ಸಂಗಮ ದೇವ. Thank you, bye.